ಕಿರಣ್ ಸುಮಾನ ಮನೆ ಕರ್ಕೊಂಬರೋ ಅಷ್ಟರಲ್ಲಿ ಡಾಕ್ಟರ್ ಬಂದು ರಾಜೇಶ್ವರಿನ ಚೆಕಪ್ ಮಾಡಿ ಹೋಗಿರ್ತಾರೆ.
ರಾಜಿ, ರಾಜಿ,
ಹ್ಮ್
ರಾಜಿ, ಏನಾದರೂ ಮಾತಾಡೆ ಪ್ಲೀಸ್ ಕಣೆ. ಏನೂ ತಿಂದಿಲ್ಲ, ಏನೂ ಕುಡ್ದಿಲ್ಲ. ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ತೀನಿ ಕಣೆ, ಕಾಫಿ ಕುಡಿಯ. ರಾಜಿ, ಕಾಫಿ ಕುಡಿತೀಯಾ? ರಾಜಿ ಮಾತಾಡೆ.
ಸುಮಾ.
ಇದೇನಿದು, ಸುಮಾ ಅಂತ ಕನ್ವರ್ಸ್ತಿದ್ದಾಳಲ್ಲ, ಅಂದರೆ ಇವಳು ಮನ್ಸಿಗೆ ಹಚ್ಕೊಂಡಿರೋದು ಸುಮನ್ನ? ರಾಜಿ, ಕಿರಣ್ ಸುಮನ್ ಕರ್ಕೊಂಡು ಬರಕ್ಕೆ ಹೋಗಿದ್ದಾನೆ, ಇನ್ನೇನು ಕರ್ಕೊಂಡ್ ಬಂದ್ಬಿಡ್ತಾನೆ. ಅಷ್ಟರಲ್ಲಿ ನೀನು ಏನಾದರೂ ತಿನ್ನು. ಎದ್ದೇಳೆ ರಾಜಿ.
ಅತ್ತೆ,
ಸುಮಾ ಬಂದ್ಯಮ್ಮ, ನೋಡಮ್ಮ ನಿಮ್ಮತ್ತೆ ಹೆಂಗಾಗಿದ್ದಾಳೆ ನೋಡು.
ಅತ್ತೆ ಎದ್ದೇಳಿ ಅತ್ತೆ, ನಾನತ್ತೆ ಸುಮಾ ಬಂದಿದ್ದೀನಿ. ಅತ್ತೆ ಒಂದೇ ಒಂದ್ಸರಿ ಮಾತಾಡಿ ಅತ್ತೆ, ಸುಮಾ ಅಂತ ಕರೀರಿ ಅತ್ತೆ. ಅತ್ತೆ.
ಕಿರಣ್, ನೀನು ಸುಮಾ ಕರ್ಕೊಂಬರಕ್ಕೆ ಹೋಗಿದ್ದಾಗ ಡಾಕ್ಟ್ರು ಬಂದಿದ್ರು, ಇವಳನ್ನ ಚೆಕಪ್ ಮಾಡಿ ಹೋದ್ರು. ಅವ್ರು ಏನೋ ಮನ್ಸಿಗೆ ಹಚ್ಕೊಂಡಿದ್ದಾರೆ ಅಷ್ಟೇ, ಅದೇನು ಅಂತ ಗೊತ್ತಾದ್ರೆ ಆರಾಮಾಗ್ತಾರೆ, ಏನೋ ಯೋಚನೆ ಮಾಡಬೇಡಿ ಅಂದರು. ಅವ್ರು ಹೋದ್ಮೇಲೆ ಇವಳು ಒಂದೇ ಒಂದ್ಸರಿ ಸುಮಾ ಅಂತ ಕರೆದ್ಲು ಕಣ. ಹೌದಾ ಅಮ್ಮ, ಸುಮಾ ಅಂತ ಮಾತಾಡಿದ್ರಾ? ಹೌದು ಕಣಪ್ಪ. ಅಪ್ಪ, ನಾನು ನೀವು ಹೊರಗಡೆ ಹೋಗೋಣ ಬನ್ನಿ. ಸುಮಾ ಅಮ್ಮನ ಪಕ್ಕ ಕೂತ್ಕೊಳ್ಳಿ, ಅವಳೇ ಮಾತಾಡಿಸ್ತಿರ್ಲಿ. ಆಗ್ಲಾದ್ರೂ ಅಮ್ಮಂಗೆ ಸುಮಾ ಬಂದಿದ್ದಾಳೆ ಅನ್ನೋದು ಗೊತ್ತಾಗುತ್ತೇನೋ. ಹ್ಞೂ ಸರಿ ಕಣಪ್ಪ.
ಅತ್ತೆ ಎದ್ದೇಳಿ ಅತ್ತೆ, ನಾನತ್ತೆ ಸುಮಾ ಬಂದಿದ್ದೀನಿ, ನಿಮ್ಮ ಸೊಸೆ. ಅತ್ತೆ ಒಂದೇ ಒಂದ್ಸರಿ ಸುಮಾ ಅಂತ ಕರೀರಿ ಅತ್ತೆ. ನೀವೇ ಹೇಳ್ತಿದ್ರಿ ಅಲ್ವಾ ಕಿರಣ್ ನೀನು ಇಬ್ಬರು ಸಂತೋಷವಾಗಿರ್ಬೇಕು, ನಾನು ಅದನ್ನು ಕಣ್ತುಂಬ ನೋಡಬೇಕು ಅಂತ. ಈಗ ನಾವಿಬ್ರು ನಿಜವಾಗ್ಲೂ ಸಂತೋಷವಾಗಿದ್ದೀವಿ ಅತ್ತೆ, ನಿಜ ಅತ್ತೆ. ಅತ್ತೆ ಒಂದೇ ಒಂದ್ಸರಿ ಸುಮಾ ಅಂತ ಕರೀರಿ ಅತ್ತೆ. ಹೀಗೆ ಸುಮಾ ಅತ್ತೆ ಪಕ್ಕದಲ್ಲೇ ಇದ್ಕೊಂಡು ಅವಳನ್ನ ಹುಷಾರಾಗಿ ನೋಡ್ಕೋತಿರ್ತಾಳೆ. ಅತ್ತೆ ಯಾವಾಗ ಸುಮಾ ಅಂತ ಕರೀತಾರೆ ಅಂತ ಕಾಯ್ತಾ ಇರ್ತಾಳೆ. ಹೀಗೆ ರಾತ್ರಿ ಇಡೀ ಕಳೆಯುತ್ತೆ.
ಶರಣ್ಯ, ಬೆಳಗ್ಗೆ ಎದ್ದ ತಕ್ಷಣ ಟ್ರಿಪ್ಪಿಗೆ ಹೊರಡಬೇಕು, ಎಲ್ಲ ರೆಡಿ ಮಾಡ್ಕೊ ಅಂತ ಹೇಳ್ದೆ ತಾನೆ ನಿನ್ನೆ. ಈಗ ನೋಡಿದ್ರೆ ಎದ್ದು ಬಿಟ್ಟು ಸುಮ್ಮನೆ ಕೂತಿದ್ಯಲ್ಲ, ಯಾಕೆ ಏನಾಯ್ತು?
ಶರಣ್, ನನಗೆ ಆಗ್ತಿಲ್ಲ ಶರಣ್, ತುಂಬ ಚಳಿ ಜ್ವರ.
ಏನು ಚಳಿ ಜ್ವರನಾ? ಎಲ್ಲಿ? ಇದೇನು ಶರಣ್ಯ ಇದು, ಮೈ ಇಷ್ಟೊಂದು ಸುಡ್ತಾ ಇದೆ? ಅಯ್ಯೋ ದೇವ್ರೆ, ನಡಿ ಮೊದಲು ಡಾಕ್ಟರ್ ಹತ್ರ ಹೋಗೋಣ ನಡಿ.
ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ ಶರಣ್, ಅಷ್ಟು ಸುಸ್ತಾಗ್ತಿದೆ. ಪ್ಲೀಸ್ ಡಾಕ್ಟ್ರನ್ನ ಮನೆಗೆ ಕರೆಸಿ.
ಸರಿ, ನಾನು ಡಾಕ್ಟ್ರಿಗೆ ಫೋನ್ ಮಾಡಿ ಬರ್ತೀನಿ, ನೀನು ಮಲಗಿರು.
ಅತ್ತೆ, ಯಾರು? ಅತ್ತೆ, ನಾನತ್ತೆ ಸುಮಾ ಬಂದಿದ್ದೀನಿ. ಸುಮಾ, ಸುಮಾ. ಅತ್ತೆ, ಆಯಾಸ ಮಾಡ್ಕೋಬೇಡಿ, ಮಲ್ಕೊಳ್ಳಿ. ನಾನು ನಿಮ್ಮ ಜೊತೆನೇ ಇದ್ದೀನಿ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ. ಕಿರಣ್, ನಿವೇದಿತಾ ಎಲ್ಲ ಎಲ್ಲಮ್ಮ? ಎಲ್ಲರೂ ಇಲ್ಲೇ ಇದ್ದಾರೆ ಅತ್ತೆ, ನಾನು ಕರಿತೀನಿ, ನೀವು ಆಯಾಸ ಮಾಡ್ಕೋಬೇಡಿ. ರೀ ರೀ ಮಾವ, ನಿವೇದಿತಾ.
ಅಮ್ಮ.
ಕಿರಣ್ ಬಾಪ ಇಲ್ಲಿ. ರಾಜೇಶ್ವರಿ ಮಾತಾಡಿದ್ ಕೇಳಿ ಎಲ್ರಿಗೂ ಆಶ್ಚರ್ಯ ಆಗೋಗುತ್ತೆ, ಒಂದೇ ದಿನದಲ್ಲಿ ಇಷ್ಟೊಂದು ಬದಲಾವಣೆನಾ ಅಂತ.
ಅಮ್ಮ, ನಾನು ಇಲ್ಲೇ ಇದ್ದೀನಿ, ನೀನೇನೋ ಯೋಚನೆ ಮಾಡಬೇಡ, ಆರಾಮಾಗಿ ರೆಸ್ಟ್ ತಗೋ. ನೋಡು, ನಾನು, ಸುಮಾ, ಅಪ್ಪ, ನಿವೇದಿತಾ ಎಲ್ಲರೂ ಇಲ್ಲೇ ಇದ್ದೀವಿ.
ಶರಣ್, ಶರಣ್ ಅಲ್ಲಪ್ಪ, ಶರಣ್ಯ ಎಲ್ಲಿ? ಅತ್ತೆ, ಅವರು ಇಲ್ಲೇ ಇದ್ದಾರೆ. ಶರಣ್ ಎಲ್ಲ ಹೊರಗಡೆ ಹೋಗಿದ್ದಾನೆ ಅಂಗಡಿಗೆ. ಶರಣ್ಯ ಅಡ್ಗೆ ಮನೇಲಿದ್ದಾಳೆ, ನೀವೇನು ಯೋಚನೆ ಮಾಡಬೇಡಿ.
ಕಿರಣ್, ಇವಾಗ ಡಾಕ್ಟ್ರು ಬರ್ತಾರಾ ಅಮ್ಮನ್ ನೋಡಕ್ಕೆ? ಪಾಪ ಶರಣ್ ಹಿಂಗೆ ತುಂಬ ಜ್ವರ ಬಂದ್ಬಿಟ್ಟಿದೆ ಕಣ. ಡಾಕ್ಟ್ರು ಬಂದರೆ ನನಗೊಂದು ಸ್ವಲ್ಪ ಹೇಳ್ತೀಯಾ?
ಶರಣ್,
ಮೊದಲು ಅಮ್ಮನ್ ಬಂದು ಮಾತಾಡ್ಸು. ಅಮ್ಮ, ಅಮ್ಮ ನೀನು?
ಯಾಕಪ್ಪ, ಏನಾಯ್ತು ಶರಣ್ಯಂಗೆ? ಅಮ್ಮ ಈ ಪರಿಸ್ಥಿತಿಲಿ ಇದ್ರೂ ಕೂಡ ಶರಣ್ಯಂಗೆ ಏನಾಯ್ತು ಅಂತ ಕೇಳ್ತಿದಾರಲ್ಲ ಅಂತ ಶರಣ್ಗೆ ತುಂಬಾನೇ ಬೇಜಾರಾಗುತ್ತೆ. ತಾನು ಎಂಥ ತಪ್ಪು ಮಾಡಿದೆ ಅಂತಾನೂ ಅನ್ಸುತ್ತೆ.
ಅಮ್ಮ, ನೀನು ಮೊದಲು ಹುಷಾರಾಗಮ್ಮ. ಶರಣ್ಯನ ನಾನು ನೋಡ್ಕೊಳ್ತೀನಿ, ನೀನು ಮೊದಲು ಹುಷಾರಾಗು.
ನಿವೇದಿತಾ, ಅಮ್ಮ ಅಳ್ಬೇಡ, ನನಗೇನೂ ಆಗಿಲ್ಲ, ಸ್ವಲ್ಪ ಸುಸ್ತಿದೆ ಅಷ್ಟೆ. ಅತ್ತೆ, ನಿಮ್ಮ ಜೊತೆ ಮಾವ ಇರ್ತಾರೆ, ನಾವೆಲ್ಲ ಆಚೆ ಇರ್ತೀವಿ, ಸರಿನಾ? ಹ್ಞೂ ಮಾವ, ನೀವು ಹೋಗಿ ಅತ್ತೆ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ.
ರಾಜಿ, ಯಾಕೆ ಯಾಕೆ ಹೀಗಾಗಿದ್ಯಾ?
ರೀ, ನಮ್ಮ ಕಿರಣ್ ಸುಮಾ ಇಬ್ಬರು ಚೆನ್ನಾಗಿರ್ತಾರಲ್ವಾ? ಕಿರಣ್ ಸುಮನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾನಲ್ವಾ?
ಯಾಕೆ ರಾಜಿ, ಏನೇನೋ ಮಾತಾಡ್ತಿದ್ಯಲ್ಲ, ಯಾಕೆ, ಏನಾಯ್ತು?
ರೀ, ಸ್ವಲ್ಪ ಕಿರಣ್ನ ಕರಿತೀರಾ? ನಾನು ಅವನ ಹತ್ರ ಮಾತಾಡಬೇಕು.
ಸರಿ ಆಯಿತು, ನಾನು ಹೋಗಿ ಕಿರಣ್ಣ ಕಳಿಸ್ತೀನಿ. ಅಮ್ಮ.
ಕಿರಣ್, ಕಿರಣ್, ನೀನು ಸುಮನ ಹೆಂಡತಿ ಅಂತ ಸ್ವೀಕರಿಸಿದ್ಯಾ ತಾನೆ? ಹೇಳಪ್ಪ.
ಅಮ್ಮ, ಯಾಕಮ್ಮ, ಯಾಕೆ ಈ ರೀತಿ ಕೇಳ್ತಿದ್ಯಾ?
ಕಿರಣ್, ನೀನು ಅತ್ ಯಾರೋ ಜಾನು ಅನ್ನೋ ಹುಡುಗಿನ ಪ್ರೀತಿ ಮಾಡ್ತಿದ್ಯಂತೆ. ಅವಳು ನಿನ್ನ ಬಿಟ್ಟು ಬೇರೆ ಅನ್ನ ಮದುವೆ ಮಾಡ್ಕೊಂಡ್ಲಂತೆ. ಅದಕ್ಕೆ ತಾನೇ ನೀನು ಮದುವೆ ಬೇಡ ಮದುವೆ ಬೇಡ ಅಂತ ಹೇಳ್ತಿದ್ದಿದ್ದು.
ಅಮ್ಮ, ಇದೆಲ್ಲ ಇದೆಲ್ಲ ನಿನಗೆ ಹೇಗೆ ಗೊತ್ತಮ್ಮ?
ನನಗೆ ಹೇಗೋ ಗೊತ್ತಾಯ್ತು. ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ನೀನು ಹಳೇದನ್ನೆಲ್ಲ ಮರೆತು ಸುಮನ್ ಜೊತೆ ಸುಖವಾಗಿರ್ಬೇಕು ಅಂತಾನೆ ನಾನು ಮದುವೆ ಮಾಡಿದ್ದು. ಆದರೆ ಇಬ್ಬರು ಖುಷಿಯಾಗಿ ಒಂದು ದಿನಾನೂ ಹೊರಗಡೆ ಸುತ್ತಾಡಿಲ್ಲ, ಜೊತೆಯಾಗಿ ಕುತ್ಕೊಂಡು ಊಟ ಮಾಡಿಲ್ಲ. ನಿನ್ನ ಮನಸ್ಸಲ್ಲಿ ಇನ್ನೂ ಜಾನು ಇದ್ದಾಳೇನೋ, ಅದಕ್ಕೆ ನೀನು ಸುಮ್ಮನ್ನ ಈ ರೀತಿ ನಡ್ಸ್ಕೋತಿದ್ಯಾ? ಇದನ್ನೆಲ್ಲ ಕೇಳಿದ್ಮೇಲೆ ಕಿರಣ್ಗೆ ತುಂಬಾನೇ ಬೇಜಾರಾಗುತ್ತೆ. ನನ್ನ ತಾಯಿ ಈ ಸ್ಥಿತಿಗೆ ಬರೋಕ್ಕೆ ನಾನೇ ಕಾರಣ ಆಗ್ಬಿಟ್ನಾ ಅಂತಾನೂ ಅವನಿಗೆ ಅನ್ಸುತ್ತೆ.
ಅಮ್ಮ, ನಾನು ಅದನ್ನೆಲ್ಲ ಕೆಟ್ಟ ಕನಸು ಅಂತ ಮರ್ತು ಬಿಟ್ಟಿದ್ದೀನಮ್ಮ. ಈಗ ಏನಿದ್ರು ನನ್ನ ಲೈಫಲ್ಲಿ ಸುಮಾ ಒಬ್ಳೆ. ಅವಳನ್ನ ನಾನು ಮನಸ್ಪೂರ್ವಕವಾಗಿ ಹೆಂಡತಿ ಅಂತ ಸ್ವೀಕರಿಸಿದ್ದೀನಮ್ಮ. ನಿಜವಾಗ್ಲೂ ನೀನು ಇದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ ಅಮ್ಮ. ಮಲ್ಕೊಮ್ಮ, ನಿನ್ಗಿನ್ನೂ ಆಯಾಸ ಹೋಗಿಲ್ಲ, ನೀನು ಮಲ್ಕೋ.
ನಾನು ಹೀಗೆ ಬರ್ಕೊಂಡು ಕೂತ್ಕೊಳ್ತೇನೆ. ಕಿರಣ್, ಸುಮನ್ ಕರಿತೀಯಾ?
ಸುಮಾ, ಸುಮಾ,
ಸುಮಾ. ಅತ್ತೆ, ನೀವು ಯಾಕೆ ಎದ್ದು ಕೂತ್ಕೊಂಡ್ರಿ? ನೀವು ಮಲ್ಕೊಳ್ಳಿ ಅತ್ತೆ, ನಿಮ್ಗಿನ್ನೂ ಚೆನ್ನಾಗಿ ರೆಸ್ಟ್ ಬೇಕು.
ಸುಮಾ, ಅಮ್ಮ ಏನೂ ತಿಂದಿಲ್ಲ, ನಾನು ಹೋಗಿ ಏನಾದರೂ ತಗೊಂಡು ಬರ್ತೀನಿ.
ರೀ, ಮೊದಲೇ ಅತ್ತೆಗೆ ಹುಷಾರಿಲ್ಲ, ನೀವು ಈಗ ಹೋಟ್ಲಿಂದ ಏನೂ ತರಬೇಡಿ, ಇನ್ನೂ ಆರೋಗ್ಯ ಕೆಡುತ್ತೆ. ನಾನೇ ಅಡುಗೆ ಮಾಡ್ತಾ ಇದ್ದೀನಿ, ಇನ್ನೇನು ಆಗೋಯ್ತು.
ಓ ರಾಜೇಶ್ವರಿ ಅವರೇ, ಏನಿವತ್ತು ಎದ್ ಕೂತ್ಕೊಂಡ್ಬಿಟ್ಟಿದ್ದೀರಾ?
ಬನ್ನಿ ಡಾಕ್ಟ್ರೆ, ಸುಮಾ ಬಂದಿದ್ದಾಳಲ್ಲ ಅದಕ್ಕೆ. ಡಾಕ್ಟ್ರೆ, ಏನಾಗಿದೆ ನಮ್ಮ ಅತ್ತೆಗೆ?
ಏನೂ ಆಗಿಲ್ಲಮ್ಮ. ನೋಡು, ಸಂಜೆ ಹೊತ್ತಿಗೆ ನಿಮ್ಮ ಅತ್ತೆ ಮಾಮೂಲಿ ಥರ ಆಗ್ಬಿಡ್ತಾರೆ. ಕಿರಣ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಹೊರಗಡೆ ಬಾಪ್ಪ. ಹಾಂ, ಬಂದೆ. ನೋಡಪ್ಪ ಕಿರಣ್, ನಿಮ್ಮ ತಾಯಿಯವರು ಅವ್ರ ಮನಸ್ಸಲ್ಲಿರೋ ನೋವೇನಾದರೂ ಯಾರ ಹತ್ರನಾದರೂ ಹೇಳ್ಕೊಂಡಿರೋದು ನಿನ್ನ ಗಮನಕ್ಕೆ ಏನಾದರೂ ಬಂದಿದೆಯಾ? ಹೌದು, ಅವ್ರ ಮನಸ್ಸಲ್ಲಿ ಇದ್ದಿದ್ದ ಕೊರಗೆಲ್ಲ ನನ್ನ ಹತ್ರ ಹೇಳ್ಕೊಂಡ್ರು. ಹೌದಾ? ಹಾಗಾದರೆ ಇನ್ಯಾವ ಭಯನೂ ಇಲ್ಲ ಬಿಡು. ಸಂಜೆ ಅಷ್ಟೊತ್ತಿಗೆ ಅವ್ರು ಆರಾಮಾಗ್ಬಿಡ್ತಾರೆ. ಹೌದಾ ಡಾಕ್ಟ್ರೆ? ನಮ್ಮಮ್ಮ ಮೊದಲಿನ ಥರ ಆಗ್ತಾರಲ್ವಾ? ಖಂಡಿತ. ಡಾಕ್ಟ್ರೆ, ನನ್ನ ಹೆಂಡತಿಗೆ ತುಂಬಾ ಹುಷಾರಿಲ್ಲ, ಸ್ವಲ್ಪ ನೋಡ್ತೀರಾ? ಹೌದಾ, ಸರಿ ನಡೀರಿ.
ಅತ್ತೆ, ನಾನು ನಿಮ್ಗೇನಾದರೂ ತಿನ್ನಕ್ಕೆ ತೊಗೊಂಡು ಬರ್ತೀನಿ.
ಅಮ್ಮ ನೋಡು, ನೀನು ಮನಸ್ಸಲ್ಲಿ ಯಾವುದೇ ಗೊಂದಲಗಳು ಇಟ್ಕೋಬೇಡ. ನಾನು ಮತ್ತೆ ಸುಮಾ ಇಬ್ಬರು ತುಂಬ ಸಂತೋಷವಾಗಿರ್ತೀವಿ.
ಸರಿಯಪ್ಪ.
ಸುಮಾ ಕೊಡು, ನಾನೇ ನಮ್ಮಮ್ಮಂಗೆ ತಿನ್ನಿಸ್ತೀನಿ.
ಸರಿ ರೀ. ಅತ್ತೆ, ನೀವು ಆರಾಮಾಗಿ ತಿಂಡಿ ತಿನ್ನಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಆಮೇಲೆ ಬರ್ತೀನಿ. ಶರಣ್, ಶರಣ್ಯ ಈಗ ಹೇಗಿದ್ಯಾ? ಶರಣ್, ಏನಂದ್ರು ಡಾಕ್ಟ್ರು?
ಅದು ಆ, ಬೆಳಗ್ಗಿಂದ ಶರಣ್ಯಗೆ ಫೀವರ್ ಇತ್ತು, ಜೊತೆಗೆ ವಾಮಿಟಿಂಗು ಇತ್ತು. ಡಾಕ್ಟರ್ ಹೇಳಿದ್ರು ಹೊರಗಡೆ ಫುಡ್ ತಿಂದಿದ್ದಾರಲ್ಲ, ಏನೋ ಇನ್ಫೆಕ್ಷನ್ ಆಗಿದೆ ಅಂತ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ರೆಸ್ಟ್ ತಗೊಳಕ್ಕೆ ಹೇಳಿದ್ದಾರೆ.
ಶರಣ್ಯ, ಹೊರಗಡೆಯಿಂದ ಫುಡ್ ಆರ್ಡರ್ ಮಾಡಿ ತರಿಸ್ಕೋಬೇಡ, ನಾನೇ ಮನೇಲಿ ಅಡುಗೆ ಮಾಡ್ತೀನಿ, ಅದನ್ನೇ ತಿನ್ನು. ಏನೋ ಅಪರೂಪಕ್ಕೆ ಹೊರಗಡೆ ಫುಡ್ ತಿಂದರೆ ಅದೊಂಥರ, ದಿನ ಹೊರಗಡೆ ಫುಡ್ ತಿಂದರೆ ಹೀಗೆ ಆರೋಗ್ಯ ಕೆಡದೆ ಇನ್ನೇನಾಗುತ್ತೆ ಹೇಳು? ನೋಡು, ಏನು ಯೋಚನೆ ಮಾಡಬೇಡ, ಆರಾಮಾಗಿ ರೆಸ್ಟ್ ತಗೋ, ಸರಿನಾ? ಸರಿ ಅಕ್ಕ. ಶರಣ್, ಗಂಜಿ ಏನಾದರೂ ಬೇಕಿದ್ರೆ ನನ್ನನ್ನು ಕೇಳು, ನಾನು ಮಾಡ್ಕೊಡ್ತೀನಿ. ಆದಷ್ಟು ಶರಣಿನ ಹತ್ರನೇ ಇದ್ದು ಅವಳನ್ನು ನೋಡ್ಕೊ, ಯಾಕಂದರೆ ಅಲ್ಲಿ ಅತ್ತೆಗೂ ಹುಷಾರಿಲ್ಲ ಅಲ್ವಾ, ಹಾಗಾಗಿ ನಾನು ಇಲ್ಲೇ ಇರೋಕ್ಕಾಗಲ್ಲ.
ಸರಿ ಅದಕ್ಕೆ.
ಶರಣ್, ನೀವವತ್ತು ನಿವೇದಿತನ ಹತ್ರ ಸುಮಾ ಅಕ್ಕನ ಬಗ್ಗೆ ತಪ್ಪಾಗಿ ಮಾತಾಡಿದ್ರಿ ಅಂತ ನನಗಿವಾಗ ಅನ್ನಿಸ್ತಾ ಇದೆ.
ಹೌದು, ಹಾಗೆ ನಿಂಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಅಮ್ಮಂಗೆ ಅಷ್ಟು ಹುಷಾರಿಲ್ಲದೆ ಇದ್ರು ನಾನು ನೀನು ಆ ಕಡೆ ತಿರುಗೂ ನೋಡಿಲ್ಲ. ಆದರೆ ಇವತ್ತು ನಿನಗೆ ಹುಷಾರಿರ್ಲಿಲ್ವಲ್ಲ, ಅಮ್ಮ ನೋಡೋಕ್ಕೆ ಹೇಗೂ ಮನೆಗೆ ಡಾಕ್ಟ್ರು ಬರ್ತಾರಲ್ಲ ಅಂತ ನಾನು ಕಿರಣ್ ಹತ್ರ ಹೋಗಿ, ಅ, ಕಿರಣ್ ಮನೆಗೆ ಡಾಕ್ಟ್ರು ಬಂದ ತಕ್ಷಣ ಹೇಳು ಶರಣಿಗೆ ತುಂಬ ಜ್ವರ ಬಂದಿದೆ, ಹುಷಾರಿಲ್ಲ ಅಂತ ಹೇಳಿದೆ. ತಕ್ಷಣ ಅಮ್ಮ ಅದನ್ನು ಕೇಳಿ, ಶರಣ್ ಶರಣಿಂಗೆ ಏನಾಗಿದೆಯಪ್ಪ ಅಂತ ಕೇಳಿದ್ರು. ನನಗೆ ಅಳುನೇ ಬಂದ್ಬಿಡ್ತು ಗೊತ್ತಾ. ಅವರೇ ಆ ಸ್ಥಿತಿಲಿದ್ದಾರೆ, ಆದರೂ ಅವರು ನಿನ್ನನ್ನು ಕೇಳಿದ್ರಲ್ಲ ಅಂತ ನಾವಿಬ್ಬರು ತುಂಬಾ ತಪ್ಪು ಮಾಡಿದ್ವಿ ಅಂತ ನನಗಿವಾಗ ಅನ್ನಿಸ್ತಾ ಇದೆ.
ಹೌದು ಶರಣ್, ಬೆಳಗ್ಗಿಂದ ಜ್ವರ ವಾಮಿಟಿಂಗ್ ತಡೆಯೋಕ್ಕೆ ನನಗಾಗ್ತಿಲ್ಲ. ಆದರೆ ಅತ್ತೆ ಅವತ್ತಿಂದನೂ ಅವರಿಗೆ ಹುಷಾರಿಲ್ಲ, ಅವರು ಬೆಡ್ ಬಿಟ್ಟು ಎತ್ತೇ ಇಲ್ಲ. ನಿಜಕ್ಕೂ ಈ ವಯಸ್ಸಲ್ಲಿ ಅವರು ಅದನ್ನೆಲ್ಲ ಹೇಗೆ ಸಹಿಸ್ಕೊಂಡ್ರು?
ಗೊತ್ತಿಲ್ಲ ನನಗಂತೂ. ಅಮ್ಮ ಆಡಿದ ಮಾತು ಕೇಳಿ ತುಂಬಾ ಅಳು ಬಂದ್ಬಿಡ್ತು ಇವತ್ತು.
ಶರಣ್, ನಡೀರಿ, ಅತ್ತೆ ರೂಮಿಗೆ ಹೋಗಿ ಇಬ್ಬರು ಅವ್ರು ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ, ಹಾಗೆ ಕ್ಷಮೆನೂ ಕೇಳ್ಬಿಟ್ಟು ಬರೋಣ.
ಇವಾಗ ಬೇಡ ಶರಣ್ಯ, ಮೊದಲೇ ನಿನಗೆ ಹುಷಾರಿಲ್ಲ, ಮತ್ತೆ ಆಯಾಸ ಮಾಡ್ಕೋಬೇಡ, ರೆಸ್ಟ್ ತಗೋ, ಅಳ್ಬೇಡ.
ಶರಣಣ್ಣ, ಸುಮ್ಮ ಅದಕ್ಕೆ ಶರಣ್ಯ ಅದಕ್ಕೆಗೆ ತಿಂಡಿ ಕೊಟ್ಟು ಕಳಿಸಿದ್ದಾರೆ.
ನಿವೇದಿತಾ,
ಅದಕ್ಕೆ ಇವಾಗ ಹೇಗಿದ್ದೀರಾ?
ಡಾಕ್ಟ್ರ್ ಬಂದು ಹೋದ್ಮೇಲೆ ಪರವಾಗಿಲ್ಲ. ನಿವೇದಿತಾ, ನನ್ನ ಮೇಲೆ ನಿಮಗೆಲ್ಲ ತುಂಬಾ ಕೋಪ ಇದೆ, ಬೇಜಾರಿದೆ ಅಲ್ವಾ?
ಅದಕ್ಕೆ ನೀವು ಮೊದಲು ಹುಷಾರಾಗಿ, ಈಗ ಅದೆಲ್ಲ ಯಾಕೆ?
ಇಲ್ಲ ನಿವೇದಿತಾ, ನಾನು ಎಷ್ಟು ಕಠೋರವಾಗಿ ನಡ್ಕೊಂಡೆ ಅಂತ ಈಗ ನನಗೆ ಅರ್ಥ ಆಗ್ತಿದೆ. ಇವತ್ತು ಬೆಳಗ್ಗೆಯಿಂದ ನನಗೆ ಹುಷಾರಿಲ್ಲ ಅಷ್ಟೇ, ಆದರೂ ನನಗೆ ಇದನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಪಾಪ ಅತ್ತೆ ಈ ವಯಸ್ಸಿನಲ್ಲಿ ಬೆಡ್ ಬಿಟ್ಟೆ ಎದ್ದಿಲ್ಲ, ಅದು ಹೆಂಗೆ ಅವ್ರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ನನಗಂತೂ ಗೊತ್ತಿಲ್ಲ. ಅದು ಅಲ್ಲದೆ ಸುಮಾ ಅಕ್ಕನ ಬಗ್ಗೆ ನಾನು ಶರಣಿಬ್ರು ಕೆಟ್ಟದಾಗಿ ಮಾತಾಡ್ಬಿಟ್ವಿ ಅವತ್ತು ನಿನ್ನ ಹತ್ರ. ಆದರೆ ಇವತ್ತು ಸುಮಾ ಅಕ್ಕ ಹೊರಗಡೆ ಫುಡ್ ತಿನ್ನಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ನಾನೇ ಅಡುಗೆ ಮಾಡ್ಕೊಡ್ತೀನಿ ಅಂತ ನನಗೋಸ್ಕರ ಅವ್ರು ಮಾಡ್ಕೊಡ್ತಿದ್ದಾರೆ. ನನ್ನ ಇಷ್ಟೆಲ್ಲ ಪ್ರೀತಿ ಮಾಡೋರ ಮಧ್ಯೆ ನಾನಿದ್ದು ಯಾರನ್ನೂ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಅಂತ ನನಗೆ ಬೇಜಾರಾಗ್ತಿದೆ.
ಅತ್ತಿಗೆ, ಈ ಯೋಚನೆಗಳನ್ನೆಲ್ಲ ಬಿಟ್ಟು ಮೊದಲು ತಿಂಡಿ ತಿಂದು ಮಾತ್ರೆ ತಗೊಂಡು ಆರಾಮಾಗಿ ಮಲ್ಕೊಳ್ಳಿ, ಗೊತ್ತಾಯ್ತಾ? ನಿಮ್ಮ ಮೇಲೆ ಯಾರಿಗೂ ಏನೂ ಬೇಜಾರಿಲ್ಲ, ಸರಿನಾ?
ಸರಿ ನಿವೇದಿತಾ.
ಅಣ್ಣ, ಅದಕ್ಕೆ ತಿಂಡಿ ಕೊಟ್ಟು ನೀನು ತಿಂಡಿಗೆ ಬಾ, ಸುಮಾ ಅದಕ್ಕೆ ಕರಿತಿದ್ದಾರೆ.
ಸರಿ.
ಹೀಗೆ ಸುಮಾ ಒಂದು ವಾರದವರೆಗೂ ಅತ್ತೆನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಾಳೆ. ಹಾಗೆ ಶರಣ್ಯಂಗೂ ಏನೇನು ಬೇಕು ಎಲ್ಲನೂ ಮಾಡ್ಕೊಡ್ತಾ ಇರ್ತಾಳೆ. ಇದರಿಂದ ರಾಜೇಶ್ವರಿ ಹಾಗೆ ಶರಣ್ಯ ಇಬ್ರು ಸ್ವಲ್ಪ ಮಟ್ಟಿಗೆ ಚೇತರಿಸ್ಕೊಂಡಿರ್ತಾರೆ.
ಅತ್ತೆ.
ಶರಣ್ಯ, ಬಾ, ಇವಾಗ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನಿ ಅತ್ತೆ. ನೀವು ಹೇಗಿದ್ದೀರಾ ಅತ್ತೆ ಈಗ?
ಹಾಂ, ಪರವಾಗಿಲ್ಲಮ್ಮ. ಸುಮಾ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡ್ಲು.
ನನ್ನ ಅಷ್ಟೇ ಅತ್ತೆ, ಸುಮಾ ಅಕ್ಕನೇ ಚೆನ್ನಾಗಿ ನೋಡ್ಕೊಂಡಿದ್ದು, ಹೊತ್ತೊತ್ತಿಗೆ ಏನೇನು ಬೇಕು ಎಲ್ಲ ಮಾಡಿಕೊಟ್ಟಿದ್ದು. ಅತ್ತೆ, ನಾನು ನಿಮ್ಮ ಮನಸ್ಸಿಗೆಲ್ಲ ತುಂಬಾ ಬೇಜಾರು ಮಾಡಿಬಿಟ್ಟಿದ್ದೀನಿ. ನೀವು ಈ ರೀತಿ ಮಲ್ಕೊಳ್ಳೋಕ್ಕೆ ಒಂದು ರೀತಿಲಿ ನಾನೇ ಕಾರಣ ಅನಿಸುತ್ತೆ ಅಲ್ವಾ ಅತ್ತೆ?
ಆ ರೀತಿ ಏನಿಲ್ಲಮ್ಮ. ಕಿರಣ್ ಸುಮಾ ಇಬ್ರು ಒಂದು ದಿನನೂ ಜೊತೆಯಾಗಿ ಖುಷಿಯಾಗಿ ಓಡಾಡಿದ್ದನ್ನು ನಾನು ನೋಡಲೇ ಇಲ್ಲ. ಅದಕ್ಕೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ಜೊತೆಗೆ ನೀನು ಬೇರೆ ಈ ರೀತಿ ಎಲ್ಲ ಮಾತಾಡ್ತೀಯಲ್ಲ, ಎಲ್ಲಿ ನನ್ನ ಶರಣ್ ನನ್ನಿಂದ ದೂರ ಆಗ್ಬಿಡ್ತಾನೋ ಅಂತ ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡ್ಬಿಟ್ಟೆ ಅಷ್ಟೇ.
ಇಲ್ಲ ಅತ್ತೆ, ನಾನು ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಇನ್ಯಾವತ್ತೂ ನಾನು, ಶರಣ್, ಭಾವ, ಸುಮಾಕ್ಕ ಯಾರು ನಿಮ್ಮನ್ನು ಬಿಟ್ಟು ಹೋಗಲ್ಲ. ನಿಮ್ಮನ್ನ ಮಾವನ್ನ ಚೆನ್ನಾಗಿ ನೋಡ್ಕೊಳ್ತೀವಿ.
<laughs> ಸರಿ ಅಮ್ಮ. ಶರಣ್ಯ, ಅಳ್ಬೇಡ, ಈಗಷ್ಟೇ ಹುಷಾರಾಗಿದ್ಯಾ, ಹೋಗು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು.
ರಾಜಿ, ಈಗ ಹೇಗಿದ್ಯಾ?
ಆರಾಮಾಗಿದ್ದೀನ್ರಿ.
ನಿನ್ನ ಆ ಪರಿಸ್ಥಿತಿಯಲ್ಲಿ ನೋಡಿ ನನಗೆ ಹೇಗಾಗಿತ್ತು ಗೊತ್ತಾ? ನೀನು ಎಷ್ಟೊತ್ತಿಗೆ ಮೊದಲಿನ ಥರ ಆಗ್ತೀಯೋ ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ.
ಅಂತೂ ನನ್ನ ಬೆಲೆ ಗೊತ್ತಾಗೋದಕ್ಕೆ ನಾನು ಇಷ್ಟೆಲ್ಲ ಅನುಭವಿಸ್ಬೇಕಾಯ್ತು ಅಲ್ವಾ?
ಅಯ್ಯೋ, ಹಾಗೆಲ್ಲ ಹೇಳ್ಬೇಡ ರಾಜಿ. ನೀನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು ಕಣೆ. ನೀನು ಮಲಗಿದ್ರೆ ನನ್ನ ಕೈಲಂತೂ ನೋಡೋಕ್ಕಾಗಲ್ಲ.
ಅಳಬೇಡಿ, ನೀವಾದ್ರೆ ನನಗೆ ಸಹಿಸ್ಕೊಳಕ್ಕಾಗಲ್ಲ.
ಸರಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು.
ನಾನೇನು ಕೆಲಸ ಮಾಡ್ತಾನೆ ಇಲ್ಲ ರೀ, ಎಲ್ಲ ಕೆಲಸ ಸುಮ್ಮನೆ ನೋಡ್ಕೊಳ್ತಿದ್ದಾಳೆ. ಈಗ ಶರಣ್ಯನು ಸುಮ್ಮಂಗೆ ಸ್ವಲ್ಪ ಸಹಾಯ ಮಾಡ್ತಾ ಇದ್ದಾಳೆ ಅನ್ಸುತ್ತೆ. ಶರಣ್ಯ ಎಷ್ಟೊಂದು ಬದಲಾಗಿದ್ದಾಳೆ ಗೊತ್ತಾ?
ಗೊತ್ತು ರಾಜಿ. ಈಗ ತಾನೇ ಶರಣ್ಯ ಮಾವ ನನ್ನ ಕ್ಷಮಿಸ್ಬಿಡಿ, ನಾನು ಎಲ್ರಿಗೂ ಮನ್ಸಿಗೆ ನೋವು ಮಾಡಿದ್ದೀನಿ, ಇನ್ನು ಯಾವತ್ತೂ ನಾನು ಆ ರೀತಿ ಎಲ್ಲ ನಡ್ಕೊಳ್ಳಲ್ಲ, ನಿಮ್ಮನ್ನು ಅತ್ತೆನೂ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿದ್ಲು.
ಹೇಗೋ ನಮ್ಮ ನಿವೇದಿತಂಗೂ ಒಂದು ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡಿಬಿಟ್ರೆ ನಮ್ಮ ಜವಾಬ್ದಾರಿ ಎಲ್ಲ ಕಳೀತು.
ನಾನು ಆ ವಿಚಾರ ಮಾತಾಡೋಣ ಅಂತಾನೆ ಬಂದೆ. ಅದೇ ನನ್ನ ಫ್ರೆಂಡ್ ನಾರಾಯಣ ಇದ್ದಾನಲ್ಲ, ಅವನಿಗೆ ಒಬ್ಬನೇ ಮಗ. ಅವನು ಮೊದಲಿಂದನೂ ನಮ್ಮ ನವಿ ನಿವೇದಿತನ ತುಂಬ ಇಷ್ಟಪಡ್ತಿದ್ನಂತೆ. ಈಗ ನಾರಾಯಣ ಮಾರ್ಕೆಟಲ್ಲಿ ಸಿಕ್ಕಿದ್ದ. ಏನಪ್ಪ ನಾಳೆ ಹುಡುಗಿನ ನೋಡಕ್ ಬರ್ಬೋದಾ ಅಂತ ಕೇಳ್ದ. ಧಾರಾಳವಾಗಿ ಬಾ ಅಂತ ಹೇಳಿದ್ದೀನಿ.
ಹೌದಾ? ಮತ್ತೆ ಸುಮಂಗು ಶರಣ್ಯಂಗು ಈ ವಿಷಯ ಹೇಳಿದ್ರ ಅವರೆಲ್ಲ ರೆಡಿ ಮಾಡ್ಕೋಬೇಕಲ್ಲ ನಾಳೆಗೆ. ಅಲ್ಲ ರೀ, ಮೊದಲು ನಿವೇದಿತನ್ ತಾನೇ ಹೇಳ್ಬೇಕು ನೀವು.
<laughs> ಇಲ್ಲ ರಾಜಿ, ಯಾರಿಗೂ ಹೇಳಿಲ್ಲ. ನಾನು ಮೊದಲು ವಿಷಯ ನಿನಗೆ ಹೇಳಬೇಕು ಅಂತ ಬಂದೆ.
ಹೌದಾ, ಸರಿ, ನಾನೇ ಹೇಳ್ತೀನಿ ಬಿಡಿ ಅವ್ರಿಗೆಲ್ಲ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.